ನಮ್ಮ ನಾಗರ ಪಂಚಮಿಯ ಹಿನ್ನೆಲೆಯ ವಿಡಿಯೋದಲ್ಲಿ ನಾಗದೇವತೆ ಮಾನಸಳ ಪುತ್ರ ಆಸ್ತೀಕ ನಾಗಕುಲವನ್ನ ಉಳಿಸಿದ್ದನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ ದೇವಿ ಮಾನಸಾಳ ಬಗ್ಗೆ ನೋಡೋಣ. ಪುರಾಣಗಳ ಪ್ರಕಾರ ಭೂಮಿಯಲ್ಲಿ ಸರ್ಪಗಳ ಸಂತತಿ ಹೆಚ್ಚಾಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಆಗ ಮಹರ್ಷಿ kasyapa ರು ತಮ್ಮ ಮನಃಶಕ್ತಿಯಿಂದ ಒಂದು ಹೆಣ್ಣನ್ನು ಸೃಷ್ಟಿ ಮಾಡ್ತಾರೆ. ಆಕೆಯೇ ದೇವಿ ಮಾನಸ. ನಂತರ ಬ್ರಹ್ಮದೇವರು ಆಕೆಯನ್ನು ಸರ್ಪಗಳ ರಾಣಿಯನ್ನಾಗಿ ಮಾಡ್ತಾರೆ. ಹಾಗೂ ದೇವಿ ಮಾನಸ ತನ್ನ ಮಂತ್ರಶಕ್ತಿಯಿಂದ ಸರ್ಪಗಳನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾಳೆ. ಇನ್ನೊಂದು ಐತಿಹ್ಯದ ಪ್ರಕಾರ nagaraj ವಾಸುಕಿಯ ತಾಯಿ ಒಂದು ಹೆಣ್ಣಿನ ಶಿಲೆಯನ್ನ ಕೆತ್ತಿರುತ್ತಾಳೆ. ಮುಂದೆ ಆ ಶಿಲೆಗೆ ಸಾಕ್ಷಾತ್ ಪರಶಿವನ ಸ್ಪರ್ಶವಾದಾಗ ಆ ಶಿಲೆಗೆ ಜೀವ ಬರುತ್ತೆ. vasuki ಆಕೆಯನ್ನು ತನ್ನ ತಂಗಿಯಾಗಿ ಸ್ವೀಕಾರ ಮಾಡ್ತಾನೆ. ಮುಂದೊಂದು ದಿನ ಪರಶಿವ ದೇವಿ ಮಾನಸಳಿಗೆ ಆಕರ್ಷಿತನಾಗ್ತಾನೆ. ನಂತರ ಶಿವನಿಗೆ ದೇವಿ ಮಾನಸ ನಾನು ನಿನ್ನ ಪುತ್ರಿ ಅಂತ ಹೇಳಿದಾಗ ಸಂತೋಷದಿಂದ ಪರಶಿವನು ದೇವಿ ಮಾನಸಳನ್ನು ತನ್ನ ಪತ್ನಿ parvathi ದೇವಿಯು ಚಂಡಿಯ ರೂಪದಲ್ಲಿದ್ದಾಗ ಕರೆದುಕೊಂಡು ಹೋಗ್ತಾನೆ. chandi ಮಾನಸಳನ್ನು ಸಂಶಯದಿಂದ ನೋಡ್ತಾಳೆ. ಆಕೆಯ ಒಂದು ಕಣ್ಣನ್ನ ಸುಟ್ಟು ಬಿಡ್ತಾಳೆ ಮತ್ತು ಅವಳಿಗೆ ದೇವತೆಯ ಪದವಿಯನ್ನ ನಿರಾಕರಿಸಲಾಗುತ್ತದೆ. ಈ ಕಾರಣದಿಂದ ಪರಶಿವನು ಮಾನಸಳನ್ನು kasyapa ಮಹರ್ಷಿಗಳ ಬಳಿಗೆ ಕಳಿಸಿಕೊಡುತ್ತಾನೆ. ದೇವಿ ಮಾನಸಳಿಗೆ ಮುಂದೇನಾಯಿತು ಅಂತ ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ.